ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಎಲೆಕ್ಟೊರಾಲ್ ಬಾಂಡ್ಗಳ ಹಗರಣ ಮುಗಿಯದ ಕಥೆಯಾಗಿ ಮುಂದುವರಿತಾ ಇದೆ. ತೆರಿಗೆ ವಂಚಕ ಕಂಪನಿಗಳ ಮೇಲೆ ದಾಳಿ ಮಾಡಿಸಿ ಪಕ್ಷಕ್ಕೆ ಹಣ ಪಡೆದಿದ್ದು ಒಂದು ಕಡೆ, ಅವ್ಯವಹಾರ ನಡೆಸಿದ ಕಂಪನಿಗಳು ವ್ಯಕ್ತಿಗಳ ಮೇಲೆ ದಾಳಿ ಮಾಡಿಸಿ ಹಣದ ಮೂಟೆ ಕಟ್ಟಿದ್ದು ಮತ್ತೊಂದು ಕಡೆ. ಯಾವ ಗೋಮಾತೆಯನ್ನು ಪೂಜನೀಯ ಎಂದು ಹೇಳಿ ಮತಬೇಟೆಗೆ ಇಳಿಯುತ್ತಾರೋ ಅದೇ ಗೋಮಾತೆಯನ್ನು ಕಡಿದು ವಿದೇಶಕ್ಕೆ ರವಾನಿಸಿ ಅಥವಾ ರಫ್ತು ಮಾಡಿ ಅದೇ ಕಂಪನಿಗಳಿಂದ, ಯಾವ ಕಂಪನಿಗಳು ರಫ್ತು ಮಾಡ್ತಾವೋ ಅದೇ ಕಂಪನಿಗಳಿಂದ ಬೆದರಿಸಿ ಅಥವಾ ಅವರನ್ನು ಪ್ರೀತಿಸಿ ಹಣ ಪಡೆದವರೇ ಆ ಗೋಮಾತೆಯ ರಕ್ಷಣೆಗೆ ನಾವಿದ್ದೇವೆ ಎಂದು ಹೇಳಿ ಮತ್ತೆ ಮತಬೇಟೆಗೆ ರೆಡಿಯಾಗ್ತಾ ಇದ್ದಾರೆ. ಒಂದೇ ರಾಜಕೀಯ ಪಕ್ಷ 6,000 ಕೋಟಿ ರೂಪಾಯಿಗೂ ಮೀರಿ ಹಣ ಸಂಗ್ರಹ ಮಾಡಿದ್ದು ಜಗತ್ತಿನ ಅತಿ ದೊಡ್ಡ ಎನಿಸುವ ಹಗರಣ. ಇದು ಇಷ್ಟೇ ಆಗಿದ್ದರೆ ಒಪ್ಪಿಕೊಳ್ಳಬಹುದಿತ್ತು. ಆದರೆ ಇದು ನಮ್ಮ ನಿಮ್ಮೊಂದಿಗೆ, ನಮ್ಮ ಜೀವದೊಂದಿಗೆ ನಿಮ್ಮ ಜೀವದೊಂದಿಗೆ ಆಟವಾಡಿದೆ. ಎಸ್, ಗಮನಿಸಬೇಕಾದ ಅಂಶ ಇದು. ನಮ್ಮ ಜೀವದೊಂದಿಗೆ ಅಂದರೆ ನಮ್ಮ ಪ್ರಾಣವನ್ನೇ ಅಪಾಯಕ್ಕೆ ಒಡ್ಡಿ ಚುನಾವಣಾ ಬಾಂಡ್ ಮೂಲಕ ಹಣ ಪಡೆಯಲಾಗಿದೆ. ನಮ್ಮ ಪ್ರಾಣದೊಂದಿಗೆ ಚೆಲ್ಲಾಟ ಹೇಗೆ ಅಂತೀರಾ? ಹೇಳ್ತಾ ಹೋಗ್ತೀನಿ ಕೇಳಿ. ಟೊರೆಂಟೊ ಫಾರ್ಮಾಸ್ಯೂಟಿಕಲ್ ಕಂಪನಿ, ಇದು ಗುಜರಾತ್ನಲ್ಲಿದೆ, ಅಹಮದಾಬಾದ್ನಲ್ಲಿದೆ. 2018ರಿಂದ 2023ರವರೆಗೆ ಈ ಕಂಪನಿ ತಯಾರಿಸಿದ 3 ಔಷಧಿಗಳು ಟೆಸ್ಟ್ನಲ್ಲಿ ಫೇಲ್ ಆಗಿವೆ. ಇದರಲ್ಲೊಂದು ಹೃದಯಾಘಾತಕ್ಕೆ ಸಂಬಂಧಿಸಿದ ಔಷಧಿ, ಮತ್ತೊಂದು ಔಷಧಿ ದೀರ್ಘ ಸಮಯದ ಲೂಸ್ ಮೋಷನ್ ತಡೆಯಲು ನೀಡಲಾಗುವ ಔಷಧಿ, ಇದು ಫೇಲ್ ಆಗಿತ್ತು. ಈ ಕಂಪನಿ 2019ರಿಂದ 2024ರ ಮಧ್ಯೆ 79 ಕೋಟಿ ರೂಪಾಯಿಗಳ ಎಲೆಕ್ಟೊರಾಲ್ ಬಾಂಡ್ಗಳನ್ನು ಖರೀದಿಸಿದೆ. ಈ 79 ಕೋಟಿ ರೂಪಾಯಿಗಳಲ್ಲಿ 61 ಕೋಟಿ ರೂಪಾಯಿ ಬಿಜೆಪಿಗೆ ಹೋಗಿದೆ, 5 ಕೋಟಿ ರೂಪಾಯಿ ಕಾಂಗ್ರೆಸ್ಸಿಗೆ ಕೊಟ್ಟಿದೆ. ಸಿಪ್ಲಾ ಲಿಮಿಟೆಡ್, ಇದು ಮುಂಬೈಯ ಕಂಪನಿ. 2018ರಿಂದ 2023ರ ನಡುವೆ ಈ ಕಂಪನಿ ಹೊರಡಿಸಿದ ಔಷಧಿಗಳು 7 ಬಾರಿ ಫೇಲ್ ಆಗಿವೆ ಹೀಗಂತ ವರದಿ ಬಂದಿದೆ. ಯಾವುದೆಲ್ಲ ಔಷಧಿ ಫೇಲ್ ಆಗಿದೆಯೋ ಅವೆಲ್ಲವೂ ಕೂಡ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಔಷಧಿ, ಹೃದಯ ರೋಗದ ಅಪಾಯ ಕಡಿಮೆ ಮಾಡುವ ಔಷಧಿ, ಕ್ಯಾನ್ಸರ್ ರೇಡಿಯೇಷನ್ ಥೆರಪಿ, ಈ ಸರ್ಜರಿ ಸಮಯದಲ್ಲಿ ಆಗುವ ವಾಂತಿ ಇದೆಯಲ್ಲ ಅದನ್ನು ತಡೆಯುವ ಔಷಧಿ, ಇದೆಲ್ಲ ಫೇಲ್ ಆಗಿದೆ. ಈ ಕಂಪನಿ ಈ 41 ಕೋಟಿ ರೂಪಾಯಿಯ ಎಲೆಕ್ಟರಾಲ್ ಬಾಂಡ್ಗಳನ್ನು ಖರೀದಿಸಿದೆ. ಇದರಲ್ಲಿ 35 ಕೋಟಿ ರೂಪಾಯಿ ಬಿಜೆಪಿಗೆ ಹೋಗಿದೆ, 2 ಕೋಟಿ ರೂಪಾಯಿ ಕಾಂಗ್ರೆಸ್ಸಿಗೆ ಕೊಡಲಾಗಿದೆ. ಸನ್ ಫಾರ್ಮಾ ಲಿಮಿಟೆಡ್, ಇದು ಮುಂಬೈಯಲ್ಲಿರುವ ಕಂಪನಿ. ಇದು 2020ರಿಂದ 2023ರ ಮಧ್ಯದಲ್ಲಿ 6 ಬಾರಿ ಫೇಲ್ ಆದ ಔಷಧಿಗಳನ್ನು ತಯಾರಿಸಿತ್ತು ಹೀಗಂತ ವರದಿ ಹೇಳ್ತಾ ಇದೆ. ಈ ಔಷಧಿಗಳು ಹೈ ಬ್ಲಡ್ ಪ್ರೆಷರ್ ಮತ್ತು ಹೃದಯದಲ್ಲಿ ನೋವು, ಹಾರ್ಟ್ ಫೇಲ್ಯೂರ್ನಂತಹ ರೋಗಗಳಿಗೆ ಬಳಸಲಾಗುವಂತಹ ಔಷಧಿಗಳಾಗಿದ್ದವು. ಈ ಕಂಪನಿ 31 ಕೋಟಿ ರೂಪಾಯಿಯ ಎಲೆಕ್ಟರಾಲ್ ಬಾಂಡ್ಗಳನ್ನು ಖರೀದಿಸಿದೆ ಮತ್ತು ಎಲ್ಲ ಬಾಂಡ್ಗಳನ್ನು ಬಿಜೆಪಿಗೆ ಅಂದರೆ ಬಿಜೆಪಿಗೇ ಕೊಟ್ಟಿದೆ.
ಹ್ಯಾಟ್ರೋ ಡ್ರಗ್ಸ್ ಲಿಮಿಟೆಡ್ ಮತ್ತು ಹ್ಯಾಟ್ರೋ ಲ್ಯಾಬ್ಸ್ ಲಿಮಿಟೆಡ್ ಈ ಕಂಪನಿ 2018ರಿಂದ 2021ರ ಮಧ್ಯ 7 ಬಾರಿ ಡ್ರಗ್ಸ್ ಟೆಸ್ಟ್ ಮಾಡಿ ಅದರಲ್ಲಿ ಫೇಲ್ ಆಗಿದೆ. ಈ ಕಂಪನಿ ವಿತರಿಸಿದ ಔಷಧಿ ಡಯಾಬಿಟಿಸ್ಗೆ ಕೊಡುವಂಥದ್ದು. ಇದರ ಮುಖ್ಯ ಕಾರ್ಯಾಲಯ ಹೈದರಾಬಾದ್ನಲ್ಲಿದೆ. ಈ ಕಂಪನಿ 25 ಕೋಟಿ ರೂಪಾಯಿಯ ಎಲೆಕ್ಟ್ರಾಲ್ ಬಾಂಡ್ಗಳನ್ನು ಖರೀದಿಸಿದೆ. ಅದರಲ್ಲಿ 20 ಕೋಟಿ ರೂಪಾಯಿ ತೆಲಂಗಾಣದಲ್ಲಿ ಆಡಳಿತದಲ್ಲಿದ್ದ, ಆಗ ಆಡಳಿತದಲ್ಲಿ ಇದ್ದ BRSಗೆ ಕೊಟ್ಟಿದೆ. 5 ಕೋಟಿ ರೂಪಾಯಿ BJPಗೆ. ಇಂಟಾಸ್ ಫಾರ್ಮಾಸ್ಯೂಟಿಕಲ್ ಕಂಪನಿ, ಇದು ಗುಜರಾತ್ನ ಅಹಮದಾಬಾದ್ನಲ್ಲಿದೆ. ಈ ಕಂಪನಿ ತಯಾರಿಸುವ ಹೈ ಬ್ಲಡ್ ಪ್ರೆಷರ್ ಮತ್ತು ಹಾರ್ಟ್ ಫೇಲ್ ತಡೆಯಲು ನೀಡುವ ಔಷಧಿ ಇದು ಡ್ರಗ್ ಟೆಸ್ಟ್ನಲ್ಲಿ ಫೇಲ್ ಆಗಿತ್ತು. ಈ ಕಂಪನಿ 20 ಕೋಟಿ ರೂಪಾಯಿಯ ಎಲೆಕ್ಟರಾಲ್ ಬಾಂಡ್ಗಳನ್ನು ಖರೀದಿಸಿದ್ದು ಎಲ್ಲವನ್ನ BJPಗೆ ಕೊಟ್ಟಿದೆ. ITC laboratory limited, ಇದು ಕೂಡ ಮಲೇರಿಯಾ ತಡೆಗೆ ಸಂಬಂಧಪಟ್ಟ ಔಷಧಿಯನ್ನು ತಯಾರಿಸಿತ್ತು, ಇದು ಕೂಡ ಫೇಲ್ ಆಗಿತ್ತು. ಈ ಕಂಪನಿ 13.5 ಕೋಟಿ ರೂಪಾಯಿಯ ಎಲೆಕ್ಟರಾಲ್ ಬಾಂಡ್ಗಳನ್ನು ಖರೀದಿಸಿ ಅದರಲ್ಲಿ 10 ಕೋಟಿ ರೂಪಾಯಿಯ ಬಾಂಡ್ಗಳನ್ನು BJPಗೆ ಕೊಟ್ಟಿದೆ. ಹೇಳುತ್ತಾ ಹೋದರೆ ಇನ್ನಷ್ಟು ಕಂಪನಿಗಳಿವೆ. ಯಾವ ಸರ್ಕಾರ ನಮ್ಮ ಸುರಕ್ಷೆಗೆ ಕೆಲಸ ಮಾಡುತ್ತದೆಯೋ ಅಂತ ನಾವು ನಂಬ್ಕೊಳ್ತೇವೋ ಅಂಥ ಸರ್ಕಾರ ನಾವು ಆಡಳಿತಕ್ಕೆ ತರಲು ಬಯಸ್ತೇವೆ ಮತ್ತು ಅಂತಹ ಸರ್ಕಾರಕ್ಕೆ ನಾವು ದೇಣಿಗೆಯನ್ನು ಕೊಡುತ್ತೇವೆ. ಆದರೆ ಇಲ್ಲೇನಾಗ್ತಾ ಇದೆ? ಯಾವ ಕಂಪನಿಗಳು ಪದೇ ಪದೇ ತಪ್ಪು ಔಷಧಿಗಳನ್ನು ಉತ್ಪಾದನೆ ಮಾಡಿದ್ದವೋ, ಯಾವ ಕಂಪನಿಗಳು ನಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡಿದ್ದವೋ ಅಂತಹ ಕಂಪನಿಗಳಿಂದ ಚಂದ ಸಂಗ್ರಹಿಸಲಾಗಿದೆ. ನೀವು ದುಬಾರಿ ಔಷಧಿ ಖರೀದಿಯ ಸಂಕಟದಲ್ಲಿ ಸಿಲುಕಿದ್ದು, ನೀವು ಅಲ್ಲದಿದ್ದರೆ ನಿಮ್ಮ ಬಂಧುಗಳು, ನಿಮ್ಮ ಬಂಧುಗಳೂ ಅಲ್ಲದಿದ್ದರೆ ನಿಮ್ಮ ಮಿತ್ರರು ಔಷಧಿ ಖರೀದಿಸಲಾಗದೆ ಒದ್ದಾಡಿದ್ದು, ಖರೀದಿಸಿದ ಔಷಧಿಯೂ ಪ್ರಯೋಜನಕ್ಕೆ ಬಾರದೆ ಹೋಗಿದ್ದು ಕಂಡಿರಬಹುದು, ಕಣ್ಣೀರು ಸುರಿಸಿರಲೂಬಹುದು. ಕೇವಲ ಔಷಧಿಗಾಗಿಯೇ ಇನ್ನು ತೀರಿಸಲಾಗದಷ್ಟು ಸಾಲದಲ್ಲಿ ಮುಳುಗಿರುವವರನ್ನು ನೀವು ಕಂಡಿರಬಹುದು. ಇದೆಲ್ಲ ಆಗಿದ್ದು ಹೇಗೆ? ಆಡಳಿತದಲ್ಲಿರುವವರು ಮತ್ತು ಅಧಿಕಾರದಲ್ಲಿರುವವರ ಅನೈತಿಕ ಸಂಬಂಧದಿಂದ. ನೀವು TV ನೋಡುತ್ತೀರಿ ಎಂದಾದರೆ ಅಲ್ಲಿ ಈ ವಿಷಯದ ಡಿಬೇಟ್, ಈ ವಿಷಯದ ವಿಮರ್ಶೆ ಕಂಡಿದ್ದೀರಾ? ಯಾಕೆ ಮುಖ್ಯವಾಹಿನಿಯ ಟಿವಿಗಳು ನಮ್ಮ ಜೀವನದ ಮುಖ್ಯ ವಿಷಯದ ಚರ್ಚೆಗೆ ಬರುವುದಿಲ್ಲ? ಅಬ್ ಕಿ ಬಾರ್ 400 ಪಾರ್ ಎಂದು ಹೇಳುವ ಡಿಬೇಟ್ ದಿನವಿಡೀ ನಡೀತಾ ಇದೆ. ನಮ್ಮ ಮಾನ, ನಮ್ಮ ಪ್ರಾಣ, ನಮ್ಮ ಜೀವನ ಈ ಬಗ್ಗೆ ಚರ್ಚೆಯೂ ಇಲ್ಲ, ಮಾತುಕತೆಯೂ ಇಲ್ಲ, ಹೊಣೆಗಾರಿಕೆಯಂತೂ ಇಲ್ಲವೇ ಇಲ್ಲ. ಸುಮಾರು 35 ಔಷಧ ಕಂಪನಿಗಳು 799 ಕೋಟಿ ರೂಪಾಯಿಯ ಎಲೆಕ್ಟ್ರಾಲ್ ಬಾಂಡ್ಗಳನ್ನು ಖರೀದಿಸಿವೆ. ಇದರಲ್ಲಿ 7 ಕಂಪನಿಗಳು ಹೇಗಿವೆ ಅಂದರೆ ಕೆಟ್ಟ ಔಷಧಿಯನ್ನು ತಯಾರಿಸಿದ ಆರೋಪದಲ್ಲಿ ಅವರ ಮೇಲೆ ತನಿಖೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿಯೇ ಇವರು ಕೋಟಿ ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು ಖರೀದಿಸಿ ಆಡಳಿತದಲ್ಲಿರುವವರ ಕೈಗೆ ಇಟ್ಟಿದ್ದಾರೆ. ಯಾವುದೇ ಕಂಪನಿ ಔಷಧಿ ತಯಾರಿಸಲಿ, ಅದನ್ನು ಪ್ರಾಮಾಣೀಕರಿಸುವ ಮತ್ತು ಅದು ಯೋಗ್ಯ ಎನ್ನುವುದನ್ನು ತೀರ್ಮಾನಿಸುವ ಅಧಿಕಾರ ಕೇಂದ್ರ ಸರ್ಕಾರದ ಕೈಯಲ್ಲೂ ಇದೆ, ರಾಜ್ಯ ಸರ್ಕಾರದ ಕೈಯಲ್ಲೂ ಇದೆ. ಆ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಅಧಿಕಾರವೂ ಕೂಡ ಈ ಸರ್ಕಾರಗಳ ಕೈಯಲ್ಲಿದೆ. ಆದರೆ ಅಧಿಕಾರ ಬಳಕೆಯಾಗಿದ್ದು ಎಲ್ಲಿ? ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಮತ್ತೀಗ ಚುನಾವಣೆ ಬಂದಿದೆ.
ಔಷಧಿ ಕಂಪನಿಗಳು ಬೇರೆ ಬೇರೆ ಕಾರಣಕ್ಕಾಗಿ ಆಡಳಿತದಲ್ಲಿ ಇರುವವರಿಗೆ ಚಂದ ಕೊಡುತ್ತವೆ. ಅದರಲ್ಲಿ ಔಷಧಿಯ ಬೆಲೆಯನ್ನು ನಿಯಂತ್ರಿಸದೇ ಇರಲಿಕ್ಕೆ, ಸರ್ಕಾರ ನಿಯಂತ್ರಣ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ, ಕಡಿಮೆ ಬೆಲೆಯಲ್ಲಿ ನಮಗೆ ಜಾಗ ಕೊಡಿ ಅಂತ ಹೇಳಲಿಕ್ಕೆ ಅಥವಾ ತೆರಿಗೆ ವಿನಾಯಿತಿಯನ್ನು ಪಡೆಯಲಿಕ್ಕೆ, ಔಷಧಿ ಕಂಪನಿಗಳಿಗೆ ಪೂರಕವಾಗುವಂಥ ಕಾನೂನು ಅಥವಾ ನೀತಿಯನ್ನು ರೂಪಿಸಿಕೊಳ್ಳಲು ಚಂದ ಕೊಡ್ತಾ ಇರ್ತಾರೆ. ಚಂದ ಪಡೆದವರ ಮೇಲೆ ಅವರ ಪ್ರಾಮಾಣಿಕತೆ ಮತ್ತು ಜನಹಿತ ಅಡಗಿರುತ್ತದೆ. ಔಷಧಿ ಅನ್ನೋದು ತರಕಾರಿ ಅಥವಾ ದಿನಸಿ ಸಾಮಗ್ರಿ ಏನಲ್ಲ. ಅದನ್ನು ನೋಡಿದಾಗಲೇ ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದರ ಬೆಲೆ ಹೆಚ್ಚು ಅಥವಾ ಕಡಿಮೆ ಎಂದು ನಿರ್ಧರಿಸಲು ಆಗುವುದೇ ಇಲ್ಲ. ಇದನ್ನೆಲ್ಲ ನಿರ್ಧರಿಸುವವರು ಯಾರು? ವೈದ್ಯರು ಮತ್ತು ಔಷಧಿ ತಯಾರಿಸುವ ಕಂಪನಿ. ಹಾಗಿರುವಾಗ ಇವರ ನಡುವೆ ಏನೇನೋ ನಡೆಯುತ್ತಿರುತ್ತದೆ. ಈ ಏನೇನೋ ಆಗುವುದನ್ನು ತಡೆಯುವ ಜವಾಬ್ದಾರಿ ಮತ್ತು ಅವಕಾಶ ಇರುವುದು ಸರ್ಕಾರದ ಕೈಯಲ್ಲಿ ಮಾತ್ರ. ಔಷಧಿ ಒಳ್ಳೆಯದಿದ್ದರೂ ಕೆಟ್ಟದಿದ್ದರೂ, ಹೆಚ್ಚು ಬೆಲೆ ಇದ್ದರೂ ಕಡಿಮೆ ಬೆಲೆಯದ್ದಾಗಿದ್ದರೂ ಅದರ ಶ್ರೇಯ ಸರ್ಕಾರಕ್ಕೆ ಹೋಗುತ್ತದೆ. ಆದರೆ ಆಡಳಿತದಲ್ಲಿ ಇರುವವರು ಸಂಶಯಕ್ಕೆ ಒಳಪಡುವವರು ಆಗಿಬಿಟ್ಟರೆ, ಈಗ ಕೊಡಲಾಗಿರುವ ಎಲೆಕ್ಟೊರಲ್ ಬಾಂಡ್ಗಳ ಲೆಕ್ಕ ಈ ಸತ್ಯವನ್ನು ನಿಮಗೆ ತಿಳಿಸ್ತಾ ಇದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.